Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಡಾಕ್ಟರ್ ಭೀಮರಾವ್ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘ ಘೋಡಗೇರಿ. ಈ ಸಂಘವು ಬೆಳಗಾವಿ ಜಿಲ್ಲೆ ಹಾಗೂ ರಾಜ್ಯಾದ್ಯಂತ ತನ್ನದೇ ಆದ ಕಾರ್ಯವ್ಯಾಪ್ತಿಯನ್ನು ಹೊಂದಿದ್ದು, ಕಟ್ಟಡ ಕಾರ್ಮಿಕರಿಗೆ ಸಹಾಯ ಸೌಲಭ್ಯವನ್ನು ಒದಗಿಸುತ್ತಿದೆ. ಇದರ ಸದುಪಯೋಗ ಎಲ್ಲ ಕೂಲಿ ಕಟ್ಟಡ ಕಾರ್ಮಿಕರು ಪಡೆದುಕೊಳ್ಳಬೇಕು ಎಂದು ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ನಿಖಿಲ್ ಉಮೇಶ್ ಕತ್ತಿಯವರು ಘೋಡಗೇರಿ ಶ್ರೀ ಸಿದ್ಧಾರೂಢ ಮಠದ ಸಭಾಗೃಹದಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಶುಭ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಾ ಡಾಕ್ಟರ್ ಭೀಮರಾವ್ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಪ್ರಕಾಶ್ ಶಂಕರ್ ಹರಿಜನ್ ಹಾಗೂ ಮುಖ್ಯ ಅತಿಥಿಗಳು ಅರ್ಜುನ್ ಪಾಟೀಲ್, ರಾಚಯ್ಯ ಹಿರೇಮಠ್, ಕಾರ್ಮಿಕ ಅಧಿಕಾರಿ ಮಲ್ಲಿಕಾರ್ಜುನ್ ಜೋಗೂರ್, ಹಿರಿಯ ಕಾರ್ಮಿಕ ನಿರೀಕ್ಷಕರು ಸಂಜೀವ್ ಭೋಸ್ಲೆ, ಅರುಂಧತಿ ಮಾದರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಶಿವಾನಂದ್ ಮುಗುಳಿ, ಶ್ರೀಕಾಂತ್ ಪೂಜಾರಿ, ಶಿವಾನಂದ್ ಸನ್ನಕ್ಕಿ, ಬಾಬು ಅಂಕ್ಲಿ ಹಾಗೂ ಘೋಡಗೇರಿ ಗ್ರಾಮದ ಗುರು ಹಿರಿಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ಅಂಬೇಡ್ಕರ್ ಸಹಾಯ ಹಸ್ತ ಕಾರ್ಡ್ಗಳನ್ನು ಮಾಡಿಕೊಳ್ಳಬೇಕು ಹಾಗೂ ಕಾರ್ಮಿಕ ಸಂಘಟದಿಂದ ವಿವಿಧ ಮದುವೆ ಧನ ಸಹಾಯ ಹಾಗೂ ಅಂತ್ಯಕ್ರಿಯೆ ಧನ ಸಹಾಯ ಆದೇಶ ಕಾಪಿಗಳನ್ನು ಮಾನ್ಯ ಶಾಸಕರು ಹಾಗೂ ಕಾರ್ಮಿಕ ಅಧ್ಯಕ್ಷರು ಪ್ರಕಾಶ್ ಹರಿಜನ್, ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಮಂಜೂರಾತಿ ಆದೇಶ ಪತ್ರವನ್ನು ಈ ಸಭೆಯಲ್ಲಿ ವಿತರಿಸಿದರು. ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. TEJ PRABHU NEWS, Ghodageri.
ನಮ್ಮ ಕಾರ್ಮಿಕ ಇಲಾಖೆಯಿಂದ ಕಟ್ಟಡ ಕಾರ್ಮಿಕರಿಗೆ ಅಥವಾ ಅವರ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಮದುವೆ ಧನ ಸಹಾಯ ಅಂತ ಹೇಳಿ ಅರವತ್ತು ಸಾವಿರ ರೂಪಾಯಿಯನ್ನ ಸರ್ಕಾರ ಬಿಡುಗಡೆ ಮಾಡ್ತದ. ಅಂಥದ್ದು ನಮ್ಮ ಕಾರ್ಮಿಕ ಇಲಾಖೆಯ ಜೊತೆಗೆ ಮತ್ತು ನಮ್ಮ ಕಾರ್ಮಿಕ ಸಂಘದ ಜೊತೆಗೆ ನಾವೊಂದು ಹತ್ತರಿಂದ ಹದಿನೈದು ಮಂಜೂರಾತಿ ಆದೇಶ ಪತ್ರಗಳನ್ನು ನಾವು ಮಂಜೂರು ಮಾಡಿದ್ದೀವಿ. ಅಂಥದ್ರೊಳಗೆ ನಮ್ಮ ಘೋಡಗೇರಿ ಒಳಗ ಮಲ್ಲಿಕಾರ್ಜುನ್ ಆ, ಮಲ್ಲಿಕ್ ಚಾಂದ್ ನೂರುದ್ದೀನ್ ಬೇಪಾರಿ ವೇದಿಕೆ ಮೇಲೆ ಬರಬೇಕು.
ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಘೋಡಗೇರಿ ಗ್ರಾಮದ ಗ್ರಾಮದಲ್ಲಿ ಘೋಡಗೇರಿ ಗ್ರಾಮ ಪಂಚಾಯಿತಿ ಹಾಗೂ ನಮ್ಮ ಕಾರ್ಮಿಕ ಇಲಾಖೆ ವತಿಯಿಂದ ನಮ್ಮ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆಯನ್ನ ಯೋಜನೆ ವತಿಯಿಂದ ಬಾಂಡ್ ವಿತರಣೆ ಹಾಗೂ ಸ್ಯಾಂಕ್ಷನ್ ಲೆಟರನ್ನ ವಿತರಣೆ ಮಾಡುವ ಕಾರ್ಯಕ್ರಮದಲ್ಲಿ ಬಂದಂಥ ವೇದಿಕೆ ಮೇಲೆ ಉಪಸ್ಥಿತ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಹಾಗೆ ನಮ್ಮ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ನಮ್ಮ ಘೋಡಗೇರಿ ಗ್ರಾಮ ಪ ಗ್ರಾಮದ ಎಲ್ಲ ಹಿರಿಯರೇ, ಹಾಗೆ ಈ ಕಾರ್ಯಕ್ರಮ ಬಂದಂಥ ನಮ್ಮ ಬೆಳಗಾವಿ ಜಿಲ್ಲೆ ಲೇಬರ್ ಡಿಪಾರ್ಟ್ಮೆಂಟ್ ಆಫೀಸರ್ ಅವರೇ, ಹಾಗೆ ನಮ್ಮ ತಾಲೂಕಾ ಅಧಿಕಾರಿಗಳೇ, ಹಾಗೆ ಇಲ್ಲಿ ಸೇರಿದಂಥ ಯಾವತ್ತು ನನ್ನ ಗೋಡಗೇರಿ ಗ್ರಾಮದ ಎಲ್ಲ ಹಿರಿಯರೇ, ತಾಯಂದಿರೇ ಮತ್ತು ನನ್ನ ಕಾರ್ಮಿಕ ಬಾಂಧವರು, ತಮಗೆಲ್ಲ ಗೊತ್ತಿದ್ದಂಗೆ ಇದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಒಳ್ಳೆಯ ಯೋಜನೆ. ಯಾಕಂದ್ರೆ ನಿಮಗೆಲ್ಲರೂ ಗೊತ್ತಿದ್ದಂಗೆ ಕಾರ್ಮಿಕರಂದ್ರೆ ದಿವಸ ಕೆಲಸ ಮಾಡಿ ದಿವಸ ಮನೆ ನಡೆಸೋ ಪದ್ಧತಿಯನ್ನ ನಾವು ನೀವೆಲ್ಲರೂ ಹೊಂದ್ಕೊಂಡು ಬಂದಿದ್ದೀವಿ. ಹೀಗಾಗಿ ನಮ್ಮ ಮನೆಯಲ್ಲಿ ಸೇವಿಂಗ್ಸ್ ಇರಂಗಿಲ್ಲ, ಅಡಚಣೆ ಬಂದ್ರೆ ಅದಕ್ಕೆ ಸಹಾಯಧನ ಕೂಡ ನಮ್ಮ ಕಡೆ ಉಳಿತಾಯ ಇರಂಗಿಲ್ಲ. ಅದಕ್ಕೆ ಇದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಎರಡ್ ಸಾವಿರದ ಹತ್ತರಿಂದ ಏನು ಈ ಯೋಜನೆಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಪೈಲ ನಾನು ಲೇಬರ್ ಡಿಪಾರ್ಟ್ಮೆಂಟ್ ಅವರಿಗೆ ಮೊದಲು ಧನ್ಯವಾದ ಹೇಳಕ್ ಇಚ್ಛೆಪಡ್ತೀನಿ. ಏನ್ ನಮ್ಮದ ಅನ್ಆರ್ಗನೈಸ್ಡ್ ಅಂದ್ರೆ ರಿಜಿಸ್ಟರ್ ಆಗಿಲ್ಲದಂತ ಕಾರ್ಮಿಕರದಾರು, ಅವರು ಡಿಪಾರ್ಟ್ಮೆಂಟ್ ವತಿಯಿಂದ ಎಲ್ಲಾರನು ರಿಜಿಸ್ಟ್ರೇಷನ್ ಮಾಡಿ ಅದು ಮತ್ತು ಫ್ರೀ ರಿಜಿಸ್ಟ್ರೇಷನ್ ಕೊಡ್ತಾ ಇದ್ದಾರೆ. ಅದರಲ್ಲಿ ಕೈ ಜೋಡಿಸಿದಂತ ನಮ್ಮ ಪ್ರಕಾಶ್ ಅವರು ಕರ್ನಾಟಕವನ್ನು ಏನು ನಡ್ಸ್ಕೊಂಡ್ ಬಂದಿದ್ದಾರೆ, ಅಲ್ಲಿ ಹೋಗಿ ತಾವು ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ಇವೆಲ್ಲ ಬೆನಿಫಿಟ್ಸ್ ಅಂದ್ರೆ ಡೆತ್ ಇನ್ಶೂರೆನ್ಸ್ ಆಗಲಿ, ತಮ್ಮ ಆಕ್ಸಿಡೆಂಟ್ ಇನ್ಶೂರೆನ್ಸ್ ಆಗಲಿ ಈ ಡಿಪಾರ್ಟ್ಮೆಂಟ್ ವತಿಯಿಂದ ತಮಗೆಲ್ಲ ಸಿಗತ್ತೆ. ಯಾಕಂದ್ರೆ ಅಡಚಣೆದಾಗ ಬಂದಾಗ ನಮ್ಮ ಕಡೆ ಏನು ಉಳಿತಾಯ ಇರಂಗಿಲ್ಲ. ಈ ಬೆನಿಫಿಟ್ ಅನ್ನ ತಾವೆಲ್ಲರೂ ತಗೋಬೇಕು, ತಾವೆಲ್ಲ ರಿಜಿಸ್ಟ್ರೇಷನ್ ಮಾಡಬೇಕು. ಈಗಾಗಲೇ ಮಲ್ಲಿಕಾರ್ಜುನ ಅವರ ನಮ್ಮ ಲೇಬರ್ ಆಫೀಸರ್ ಮಲ್ಲಿಕಾರ್ಜುನ ಅವರು ಇದಾಗ ಹೇಳ್ದಂಗೆ ನಮ್ಮ ಹುಕ್ಕೇರಿ ತಾಲೂಕಿನಾಗ ಇಪ್ಪತ್ತೈದು ಸಾವಿರ ಜನ ಅಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆದಾಗ ಒಂದು ಅತಿ ಹೆಚ್ಚು ದೊಡ್ಡ ಸಂಖ್ಯೆ ನಮ್ಮ ಹುಕ್ಕೇರಿ ತಾಲೂಕಿನಾಗ. ಪೇಪರ್ಸ್ ಒಂದ್ ಸ್ವಲ್ಪ ನಮ್ಮ ಹಳ್ಳಿ ಜನರ ಕಡೆ ಪೇಪರ್ಸ್ ಸ್ವಲ್ಪ ಕಡಿಮೆ ಇದ್ರು ತಾವು ಅದಕ್ಕೆ ಒಂದ್ ಸ್ವಲ್ಪ ಸಹಾಯ ಮಾಡಿ ಎಲ್ಲಾರ್ದು ಸ್ಯಾಂಕ್ಷನ್ ಲೆಟರ್ ಕೊಡುವ ವ್ಯವಸ್ಥೆ ಅಂತೂ ಮಾಡಿ ಅಂತ ಹೇಳಿ ಮತ್ತೊಮ್ಮೆ ಈ ಕಾರ್ಯಕ್ರಮ ಹನ್ನೊಂದುವರೆಗೆ ನಾ ಬರ್ಬೇಕಾಗಿತ್ತು. ನಮ್ದು ಹಿಡ್ಕಲ್ನಲ್ಲಿ ಉದ್ಯಾನಕಾಶಿ ಪ್ರಾಜೆಕ್ಟ್ ಎಲ್ಲ ಆಫೀಸರ್ ಕರ್ಕೊಂಡು ನಾವು ವೀಕ್ಷಣೆ ಕೆಲಸ ಮಾಡ್ತಾ ಇದ್ವಿ. ಅದಕ್ಕೊಂದು ಸ್ವಲ್ಪ ವಿಳಂಬದಿಂದ ಬಂದಿದ್ದೀನಿ, ಅದಕ್ಕೆ ಸಮಸ್ಯೆ ಮತ್ತು ಊಟಕ್ಕೆ ಲೇಟ್ ಆಗಿತ್ತು, ಒಂದೂವರೆ ಆಗಿತ್ತು ನಂಗೆ ತಿಳಿಯತೈತಿ. ಅದಕ್ಕೆ ತಾವೆಲ್ಲರೂ ಈ ಇಷ್ಟೊತ್ತು ತಡ್ಕೊಂಡು ನಮಗೆ ಮತ್ತು ನಮ್ಮ ಲೇಬರ್ ಡಿಪಾರ್ಟ್ಮೆಂಟ್ದವರಿಗೆ ಈ ಯೋಜನೆ ಬಗ್ಗೆ ತಮಗೆಲ್ಲ ತಿಳಿಸ್ಕೊಡಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.